Hi, Belakina Bazaar YouTube ವಿಡಿಯೋಗೆ ಸ್ವಾಗತ. After long gap I am back. But ಎಷ್ಟು ದಿನ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡ್ತೀನಿ ಗೊತ್ತಿಲ್ಲ, but I will try, definite ಆಗಿ ಟ್ರೈ ಮಾಡ್ತೀನಿ ವಿಡಿಯೋ ಮಾಡೋಕ್ಕೆ. ನೆನಪಲ್ಲಿ ನಾನು SEBI REGISTERED ADVISOR ಅಲ್ಲ. ಸೊ ಹಾಗಾಗಿ ಇಲ್ಲಿ ಡಿಸ್ಕಸ್ ಮಾಡುವ ಯಾವ ಸ್ಟಾಕ್ಗಳು ಕೂಡ ರೆಕಮೆಂಡೇಷನ್ಸ್ ಆಗಿರೋದಿಲ್ಲ. ನೀವು ತರವಾಗಿ ರಿಸರ್ಚ್ನ ಮಾಡಿ ಆಮೇಲೆ ಡಿಸಿಷನ್ನ ಮಾಡ್ಬೋದು. ಆ್ಯಂಡ್ ನಮ್ಮ ಉಚಿತ ವಾಟ್ಸಾಪ್ ಚಾನಲ್ ಜಾಯ್ನ್ ಆಗಬೇಕಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅದ್ರ ಮುಖಾಂತರ ಜಾಯ್ನ್ ಆಗ್ಬೋದು. And coming to the Nifty, so ಇಷ್ಟು ದಿನ ಏನಾಯಿತು ಇದ್ರ ಬಗ್ಗೆ ಎಲ್ಲ ಮತ್ತೆ ಮಾತಾಡ್ತಾ ಕೂತ್ಕೊಳ್ಳೋದು ಬೇಡ. ಆದಷ್ಟು ಈ ಸರಿ ಶಾರ್ಟ್ ವಿಡಿಯೋಗಳನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮಗೆ ಗೊತ್ತಿದೆ, after U S and India tariff deal ಆದಮೇಲೆ ನಿಫ್ಟಿಗೆ ಸ್ಟ್ರಾಂಗ್ ಮೂಮೆಂಟ್ ಬಂದಿದೆ because of F I I inflow. So F I ಐಗಳು ಮತ್ತೆ ನಮ್ಮ ಮಾರ್ಕೆಟಲ್ಲಿ ಬೈ ಮಾಡ್ತಾ ಇದ್ದಾರೆ. ಸೊ ನೀನೇನು ಬೈ ಮಾಡಿದ್ರು, I think ಇವತ್ತು ಕೂಡ ಬೈ ಮಾಡಿದ್ದಾರೆ ಅಂತ ಅನ್ಕೋತೀನಿ. ಸೊ ಮಾರ್ಕೆಟ್ ಸ್ಟ್ರಾಂಗ್ ಇದೆ. ಸೊ ಇಲ್ಲಿ ನಾನು ಎರಡು ಇ ಎಮ್ ಎಗಳನ್ನು ಪ್ಲಾಟ್ ಮಾಡಿದ್ದೀನಿ. ಒಂದು ಬ್ಲಾಕ್ ಕಲರ್ ಇರ್ತಕ್ಕಂಥದ್ದು ಐವತ್ತು ದಿನದ E M A and red colour ಇರ್ತಕ್ಕಂಥದ್ದು ಇಪ್ಪತ್ತು ದಿನದ ಇ ಎಮ್ ಎ. ಸೊ ಮುಂದೇನಾಗುತ್ತೆ, ಏನು ನ್ಯೂಸ್ಗಳು ಇದ್ರ ಬಗ್ಗೆ ಎಲ್ಲ ಅದ್ರ ತಲೆ ಕೆಡಿಸ್ಕೊಳ್ಳೋದು ಬೇಡ. ಎಲ್ಲಿವರೆಗೆ ಈ ಇ ಎಮ್ ಎಗಳನ್ನು ನಿಫ್ಟಿ ರೆಸ್ಪೆಕ್ಟ್ ಮಾಡುತ್ತೆ ಅಂದರೆ ಇಪ್ಪತ್ತು ದಿನದ ಮೂವಿಂಗ್ ಎವರೇಜ್ ಏನಿದೆ ಅದರ ಕೆಳಗೆ ಕ್ಲೋಸ್ ಆಗೋವರೆಗೂ ಕೂಡ ಮಾರುಕಟ್ಟೆಯಲ್ಲಿ ಸದ್ಯಕ್ಕೆ ಫಿಯರ್ ಬೇಡ. ಸೊ ಮಾರುಕಟ್ಟೆ ಸ್ಟ್ರಾಂಗ್ ಬೈ ಅಂಡ್ ಡಿಪ್ ಕಂಡೀಷನ್ನ ತೋರಿಸಬಹುದಾದ ಚಾನ್ಸಸ್ ಜಾಸ್ತಿ ಇದೆ. ಸೊ ನಾವು ಯಾವತ್ತೂ ಕೂಡ ಹಿಂದಿನ ಮಾರ್ಕೆಟ್ ಫಾಲಲ್ಲಿ ನಾನು ತುಂಬ ಪಾಠ ಕಲ್ತಿದ್ದೀನಿ, ತುಂಬ ಜನ ಟ್ರೇಡರ್ಸ್ಗಳು ಭಾಳಷ್ಟು ಪಾಠಗಳನ್ನು ಕಲ್ತಿದ್ದಾರೆ. ಸೊ ಯಾವತ್ತೂ ಕೂಡ ತುಂಬ ಕಾಂಪ್ಲೆಕ್ಸ್ ಆಗಿ ಟ್ರೇಡಿಂಗ್ ಸೆಟಪ್ಗಳನ್ನು ಮಾಡ್ಕೋಬಾರ್ದು ಅಂತಕ್ಕಂಥದ್ದು ಕೂಡ ಒಂದು ಇದರಲ್ಲಿ ನಾವು ಕಲಿತ ಪಾಠ. ಆ್ಯಸ್ ಲಾಂಗ್ ಆ್ಯಸ್ ಕೆಲವು ಇಂಪಾರ್ಟೆಂಟ್ ಇ ಎಮ್ ಎಗಳನ್ನು ನಿಫ್ಟಿ ರೆಸ್ಪೆಕ್ಟ್ ಮಾಡ್ತೋ, okay, go ahead, swing trade ಮಾಡ್ಬೋದು ಅಥವಾ ಸ್ವಲ್ಪ ಅಗ್ರೆಸಿವ್ ಪೊಸಿಷನ್ಸ್ನ ಬಿಲ್ಡ್ ಮಾಡ್ಬೋದು. ಆ್ಯಸ್ ಬಟ್ ಆ ಇ ಎಮ್ ಎಗಳನ್ನು ರೆಸ್ಪೆಕ್ಟ್ ಮಾಡೋದು ಕ್ಲೋಸ್ ಆಯಿತು ಅಂದರೆ, ರೆಸ್ಪೆಕ್ಟ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಡೆಫಿನೆಟಾಗಿ ನಾವು ಸ್ವಿಂಗ್ ಟ್ರೇಡು ಈ ಥರದ್ದೆಲ್ಲ ಅವಾಯ್ಡ್ ಮಾಡಲೇಬೇಕಾಗತ್ತೆ. ಓನ್ಲಿ ಲಾಂಗ್ ಟರ್ಮಲ್ಲಿ ಗೋಲ್ ಫೋಕಸ್ ಮಾಡಬೇಕಾಗತ್ತೆ. And coming to the stock specific, stock specifically ಈ ಸರಿ multi bagger thirty thirty both quarter on quarter profits and year on to quarter ಕೂಡ ತರ್ಟಿ ಪರ್ಸೆಂಟ್ ಪೋಸ್ಟ್ ಮಾಡಿರ್ತಕ್ಕಂಥ ಗ್ರೋತನ್ನ ಪೋಸ್ಟ್ ಮಾಡಿರ್ತಕ್ಕಂಥ ಕಂಪ್ನಿಗಳ ಲಿಸ್ಟ್ಲಿ ಸದ್ಯಕ್ಕೆ ಇಪ್ಪತ್ತೆಂಟು ಸ್ಟಾಕ್ಗಳಿದೆ. ಇಪ್ಪತ್ತೆಂಟು ಸ್ಟಾಕ್ಗಳಲ್ಲಿ ನಾನು ಎಲ್ಲದನ್ನೂ ಇಲ್ಲಿ ಅನಲೈಸ್ ಮಾಡೋಕ್ಕೋಗಲ್ಲ. ಸೊ ಮುಂದಿನ ವಿಡಿಯೋಗಳಲ್ಲಿ ಮಾತಾಡ್ತೀನಿ ಅದ್ರ ಬಗ್ಗೆ. ಇದರಲ್ಲಿ ಇನ್ಫೋಬೀನ್ ಟೆಕ್ನಾಲಜೀಸ್ ಇಲ್ಲ, but Infobean technologies chart super ಆಗಿದೆ ನೋಡಿ. ಇತ್ತೀಚೆಗಷ್ಟೇ ಆಲ್ ಟೈಮ್ ಹೈನ ಮಾಡಿದ್ದು. ನಾನು ಮಂತ್ಲಿ ಫ್ರೇಮಲ್ಲಿ ಇದ್ದೀನಿ, ಒನ್ ಡೇ ಫ್ರೇಮ್ಗೆ ಸ್ವಿಚ್ ಮಾಡ್ತೀನಿ. ಬ್ಯೂಟಿಫುಲ್ ಆಗಿ ವಾಲ್ಯೂಮ್ ಸ್ಪೈಕ್ ಆಗ್ತಾ ಇರ್ತಕ್ಕಂಥದ್ದು ನೋಡಿ. ಯಾವುದೇ ಸ್ಟಾಕ್ಗಳಲ್ಲಿ ವಾಲ್ಯೂಮ್ಗಳ ಹಿಂದೆ ನೋಡಿ, ಈ ಡಿಸೆಂಬರ್ ಹಿಂದೆ ವಾಲ್ಯೂಮ್ಗಳು ಏನೂ ಇರಲಿಲ್ಲ, ಬಟ್ ಡಿಸೆಂಬರ್ ನಂತರ ಸೂಪರ್ ಆಗಿ ವಾಲ್ಯೂಮ್ಸ್ ಬರ್ತಾ ಇದೆ. ಆ್ಯಂಡ್ ಮಂತ್ ಆನ್ ಫ್ರೇಮಲ್ಲಿ ನಾನು ಇದನ್ನು ಟೈಮ್ ಫ್ರೇಮಲ್ಲಿ ಹಾಕಿದ್ರೆ ಎರಡು ಸಾವಿರದ ಇಪ್ಪತ್ತೆರಡರ ಲೆವೆಲ್ಗಳನ್ನು ಬ್ರೇಕ್ ಮಾಡಿ ಸಾವಿರದ ಹದಿನೈದು ಮಾಡಿ ಮತ್ತೆ ಕುಸಿತವನ್ನು ಕಂಡಿರ್ತಕ್ಕಂಥ ಷೇರು, ಬಟ್ ಎಗೈನ್ ಸ್ಟ್ರೆಂತನ್ನು ತೋರಿಸ್ತಾ ಇದೆ. ರಿಸಲ್ಟ್ ಕೂಡ ಪೋಸ್ಟ್ ಮಾಡಿತ್ತು, ರಿಸಲ್ಟ್ಸ್ ಕೂಡ ಡಿಸೆಂಬರ್ ಕ್ವಾರ್ಟರ್ ರಿಸಲ್ಟ್ಸು ಚೆನ್ನಾಗಿ ಬಂದಿದೆ. ಸೊ ಇವತ್ತಿನ ಒಂದು ಹೈ ವಾಲ್ಯೂಮ್ ಇದೆಯಲ್ಲ, again one of the highest volume. So definite ಆಗಿ ವೆರಿ ವೆರಿ ಸ್ಟ್ರಾಂಗ್ನೆಸ್ನ ಈ ಸ್ಟಾಕ್ ತೋರಿಸ್ತಾ ಇದೆ. I think going forward so ಗಮನ ಹರಿಸಲೇಬೇಕಾದ ಸ್ಟಾಕ್ ಅಂತ ನನಗೆ ಅನಿಸ್ತಾ ಇದೆ. ನೀವು ನಾನಿಲ್ಲಿ ಹೇಳಿದೆ ಅಂತ ದಯವಿಟ್ಟು ಬೈ ಮಾಡೋಕೆ ಹೋಗ್ಬೇಡಿ, ನಿಮ್ಮ ರಿಸರ್ಚನ್ನು ಒಮ್ಮೆ ಮಾಡಿ. ಸೊ ಇನ್ಫೋಬಿನ್ಸ್ ಟೆಕ್ನಾಲಜೀಸ್ ನನಗೆ ಭಾಳಷ್ಟು ಪಾಸಿಟಿವ್ ಆಗಿ ಕಾಣ್ತಾ ಇದೆ ಇಲ್ಲಿಂದ. And Trans Rail Lightning, so power transmissions ಅಲ್ಲಿ ಇರ್ತಕ್ಕಂತಹ ಒಂದು ಷೇರು ಸತತವಾಗಿ ಕುಸಿತದಲ್ಲಿತ್ತು, ಸುಮಾರು ಆರುನೂರು ಏಳ್ನೂರು ಲೆವೆಲ್ಗಳಿಂದ ಕುಸಿತವನ್ನು ಕಂಡಿರ್ತಕ್ಕಂಥದ್ದು. ಬಟ್ ಒಳ್ಳೆಯ ರಿಕವರಿಯನ್ನು ಇವಾಗ ತೋರಿಸ್ತಾ ಇರ್ತಕ್ಕಂಥದ್ದು ಆಫ್ಟರ್ ಅ ಗುಡ್ ರಿಸಲ್ಟ್. ಇಪ್ಪತ್ತು ದಿನದ ಮೂವಿಂಗ್ ಅವರೇಜ್ ಮೇಲಿದೆ, ಐವತ್ತು ದಿನದ ಮೂವಿಂಗ್ ಅವರೇಜ್ ಮೇಲಿದೆ. ಆಸ್ ಲಾಂಗ್ ಆಸ್ ಈ ಇಪ್ಪತ್ತು ದಿನದ ಮೂವಿಂಗ್ ಅವರೇಜ್ನ ಇಲ್ಲಿವರೆಗೆ ರೆಸ್ಪೆಕ್ಟ್ ಮಾಡುತ್ತೆ, I think ಈ ಸ್ಟಾಕ್ ಇಲ್ಲಿಂದ ರಿವರ್ಸಲ್ನ ಕಾಣ್ಬೋದು. ಯಾಕಂದ್ರೆ ನೆಕ್ಸ್ಟ್ ಪವರ್ ಟ್ರಾನ್ಸ್ಮಿಷನ್ ಡೆಫಿನೆಟ್ಲಿ ಆಗಿ ಅದೇನು ಮುಗ್ದು ಹೋದ ಸೆಕ್ಟರ್ ಅಲ್ಲ. ಸುಮಾರು ಜನ ಪವರ್ ಸೆಕ್ಟರ್ ಮುಗ್ದೋಯ್ತು ಅಂದ್ರು, but no, power story still ಇದೆ. ಸೋಲಾರ್ ಏನು ಮಾಡ್ಯುಲರ್ ಸಪ್ಲೈಗಳು ಅಥವಾ ಸೋಲಾರ್ ಪ್ಯಾನಲ್ಸು ಮ್ಯಾನುಫ್ಯಾಕ್ಚರರ್ಸ್ ಇವರು ಮಾತ್ರ ಓವರ್ ಸಪ್ಲೈ ಆಗಿ ಸ್ವಲ್ಪ ಪ್ರೆಷರ್ಸ್ನ ಮುಂದಿನ ಕ್ವಾರ್ಟರ್ಗಳಲ್ಲಿ ಪ್ರೆಷರ್ಸ್ನ ಅನುಭವಿಸ್ಬೋದು. ಬಟ್ ಪವರ್ ಟ್ರಾನ್ಸ್ಮಿಷನ್ಸ್ ಎಲ್ಲ ಇನ್ನೂ ಉಳಿದಿರ್ತಕ್ಕಂತಹ ಅಥವಾ ಇನ್ನೂ ಪವರ್ ಬರ್ಬೋದಾದ ಥೀಮ್ಗಳೇ ಅಂತ ನಾನು ಬಿಲೀವ್ ಮಾಡಿದ್ದೀನಿ. ಟ್ರಾನ್ಸ್ ರೈಲ್ ಲೈಟ್ನಿಂಗ್ ಬಗ್ಗೆ ನಾನಿಲ್ಲಿ ಮಾತಾಡಿದ್ದೀನಿ. ಸೊ ಓವರಾಲ್ ಆಗಿ ನಾವು ನಿಫ್ಟಿ ಫೈವ್ ಹಂಡ್ರೆಡ್ನ ನೋಡ್ತಾ ಹೋದಾದರೆ, ನಾನಿಲ್ಲಿ ನಿಫ್ಟಿ ಫೈವ್ ಹಂಡ್ರೆಡ್ ಪ್ಲಾಟ್ ಮಾಡ್ತೀನಿ ಒಂದ್ಸಲಿ ನಿಮಗೆ, C N N five hundred. So ಇಲ್ಲಿ ನಿಫ್ಟಿ ಫೈವ್ ಹಂಡ್ರೆಡ್ ಇಂಡೆಕ್ಸಲ್ಲಿ ನಿಮಗೆ ಮಂತ್ಲಿ ಫ್ರೇಮಲ್ಲಿ ನಾನು ಚಾರ್ಟ್ ತೋರಿಸ್ತಾ ಹೋಗ್ತೀನಿ. ಇನ್ ಕೇಸ್ ನೀವು ಪ್ರೀವಿಯಸ್ಸನ್ನು ಬೇಕಾದ್ರೆ ಅನಲೈಸ್ ಮಾಡಿ. ಒಂದು ನಿಮಿಷ, ನಾನು ಇದರಲ್ಲಿ ಪ್ಲಾಟ್ ಮಾಡ್ತೀನಿ. Nifty five hundred, S C N X five hundred, just a minute. So Nifty five hundred ಇಂಡೆಕ್ಸಲ್ಲಿ day ಫ್ರೇಮಲ್ಲಿ ಇದೆಯಲ್ವ ಇವಾಗ. ಸೊ ನಾನು ಮಂತ್ಲಿ ಫ್ರೇಮಲ್ಲಿ ಫೈವ್ ಹಂಡ್ರೆಡ್ ಸ್ಟಾಕ್ಸ್ದು ಏನು ವೇಟಿಂಗ್ ಎವರೇಜ್ ಇದು. ಸೊ ನಾನು ಮಂತ್ಲಿ ಫ್ರೇಮಲ್ಲಿ ಚಾರ್ಟ್ ಮಾಡಿದ್ರೆ ಇಲ್ಲಿ ನೋಡ್ಬೋದು ನೋಡಿ ನೀವು. ಸೊ ನಿಫ್ಟಿ ಫೈವ್ ಹಂಡ್ರೆಡ್ ಏನು ಲೋ ಮಾಡಿತ್ತಲ್ಲ, ಸೊ ಇದು ಲೋ ಮಾಡಿರ್ತಕ್ಕಂಥದ್ದು ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದು, ಲಾಸ್ಟ್ ವರ್ಷ ಫಾಲ್ ಆಗಿತ್ತಲ್ಲ. ಸೊ ಆ ಫಾಲ್ನ ಈ ವರ್ಷ ಏನು ಟಚ್ ಮಾಡಿಲ್ಲ. ಸೊ ಈ ಕನ್ಸಾಲಿಡೇಷನ್ ರೇಂಜಲ್ಲಿರೋದು ನಮಗೆ ಪಕ್ಕ ಗೊತ್ತಾಗ್ತಾ ಇದೆ. ಈ ಲೋನ್ನ ಡೆಫಿನೆಟ್ ಆಗಿ ಬ್ರೇಕ್ ಮಾಡಲ್ಲ, ನನ್ನ ಪ್ರಕಾರ ಮಾಡಲ್ಲ, ಯಾವುದೇ ಕಾರಣಕ್ಕೂ ಇದು ಮಾಡಲ್ಲ. ಬಟ್ ಇದನ್ನು ಮಾರ್ಕೆಟಿಗೆ ಮತ್ತೆ ಸ್ಟ್ರೆಂತ್ ಬರ್ಬೇಕಂದ್ರೆ ಅದು ಓವರ್ ಆಲ್ ಮಾರ್ಕೆಟ್ ಹೇಳ್ತಾರೆ, over all sentiment Nifty five hundred ಐದು ಐದು ಸ್ಟಾಕ್ಸ್ ಇರ್ತಕ್ಕಂಥ ಇಂಡೆಕ್ಸ್ ಇದು. ಸೊ ಹೈನ ಬ್ರೇಕ್ ಮಾಡಿದ್ರೆ ಮಾತ್ರ ಸೂಪರ್ ಬುಲಿಶ್ ಆಗ್ಬೋದು ಮಾರ್ಕೆಟ್. ಸೊ ಇಪ್ಪತ್ನಾಲ್ಕು ಐನೂರನ್ನ ಕ್ರಾಸ್ ಮಾಡಿದ್ರೆ ಡೆಫಿನೆಟ್ ಆಗಿ market over all market super bullish ಆಗಿ ಹೋಗ್ಬೋದು. ಸೊ ಬರೀ ನಿಫ್ಟಿ ಫಿಫ್ಟಿನ ಪ್ಲಾಟ್ ಮಾಡಿದ್ರೆ ಏನಾಗುತ್ತೆ, ಬರೀ ನಿಫ್ಟಿ ಫಿಫ್ಟಿ ಅವರೇಜ್ ಅದು. ಬಟ್ ಇಲ್ಲಿ ಫೈವ್ ಹಂಡ್ರೆಡ್ ವೇಟೇಜ್ ತಗೊಂಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಎಲ್ಲಿವರೆಗೆ ಈ ಒಂದು ಹೈ ಏನಿದೆ ಇಲ್ಲಿ ಲಾಸ್ಟ್ I think last ವರ್ಷ ಸೆಪ್ಟೆಂಬರ್ಲಿ ಮಾಡಿರ್ತಕ್ಕಂಥದ್ದು, ಇಪ್ಪತ್ತೈದಲ್ಲ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಹೈ ಇದೆ, ಅದನ್ನು ಬ್ರೇಕ್ ಮಾಡಿದ್ರೆ ಸೂಪರ್ ಬುಲ್ಲಿಶ್ ಆಗುತ್ತೆ ಮಾರ್ಕೆಟ್ ಸೆಂಟಿಮೆಂಟ್ಸ್. ಸೊ ಅಲ್ಲಿವರೆಗೂ ಈ ಕನ್ಸಲ್ಟೇಷನ್ ಮುಂದುವರಿಬೋದು. ಇದು ಮಂತ್ಲಿ ಫ್ರೇಮಲ್ಲಿ ನಾನು ಚಾರ್ಟನ್ನು ತೋರಿಸ್ತಾ ಇರ್ತಕ್ಕಂಥದ್ದು. ಸೊ ನಾನಾಗಲೇ ಹೇಳ್ದಂಗೆ ಜಾಸ್ತಿ ವಿಡಿಯೋದಲ್ಲಿ ನಾನು ಮಾತಾಡಲ್ಲ, ನೋಡೋಣ. ಇಪ್ಪತ್ತು ಮತ್ತು ಐವತ್ತು ದಿನದ ಎವರೇಜನ್ನು ನಿಫ್ಟಿ ಏನು ಎ ಎಮ್ ಎಗಳನ್ನು ರೆಸ್ಪೆಕ್ಟ್ ಮಾಡೋರು ಕೂಡ market strong buy on dip ಕಂಡೀಷನ್ಸಲ್ಲಿ ಇರ್ತದೆ. ಇವತ್ತು ಎರಡು ಸ್ಟಾಕ್ಗಳ ಬಗ್ಗೆ ನಾನು ಮಾತಾಡಿದೆ. ಸೊ ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಸ್ಟಾಕ್ಗಳ ಬಗ್ಗೆ ಮಾತಾಡೋಣ. ನಾನು ಆಗಲೇ ಹೇಳ್ದಂಗೆ ನಮ್ಮ ಉಚಿತ ವಾಟ್ಸ್ಆ್ಯಪ್ ಚಾನಲ್ ಜಾಯ್ನ್ ಆಗಿ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅದರ ಮುಖಾಂತರ ಜಾಯ್ನ್ ಆಗ್ಬೋದು. ಮತ್ತೆ ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಸೊ ಮಾಹಿತಿ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ. ಟೇಕ್ ಕೇರ್, ಶುಭರಾತ್ರಿ.